Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂತಂದರೆ ಒಂದು ವಿಶೇಷವಾದಂಥ ಗಿಡನೇ ಅಂದರೂ ತಪ್ಪಾಗಲ್ಲ ಸ್ನೇಹಿತರೆ. ಇದ್ರ ಹೆಸರನ್ನ ನಾನು ಆಮೇಲಿಂದ ಹೇಳ್ತೇನೆ. ಇದು ಇವಾಗ ಇಲ್ಲಿ ನೋಡಿ, ಈ ಕಡೆ ಹಳ್ಳಿಗಳಲ್ಲೆಲ್ಲ ಸಿಗ್ತದೆ, ಆದರೆ ಸಿಟೀಲಂತೂ ಸಿಗೋದು ಕಷ್ಟನೇ, ರೇರು. ಮತ್ತು ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂತಲೂ ಸಹ ಹೇಳ್ತೀನಿ ನೋಡಿ. ಇವಾಗ ಸ್ವಲ್ಪ ಮಳೆ ಬಿದ್ದರೆ ಚೆನ್ನಾಗಿರುತ್ತೆ ಗಿಡ. ಇವಾಗ ಬಿಸಿಲು ಬಂದಿರೋದಕ್ಕೆ ಪೂರ್ತಿಯಾಗಿ ಒಣಗೋಗಿದೆ ಸ್ನೇಹಿತರೆ. ಈ ಗಿಡಕ್ಕೆ ನೋಡಿ ಇಲ್ಲಿ ಎಷ್ಟೊಂದೆಲ್ಲ ಹರಡ್ಕೊಂಡಿದೆ. ಈ ಗಿಡಕ್ಕೆ ಎಲ್ಲಿಲ್ದಿರೋ ಬೇಡಿಕೆ ಸ್ನೇಹಿತರೆ. ಇದಿವಾಗ ಹೂವೆಲ್ಲ ಬರಲ್ಲ ನೋಡಿ. ಈ ಗಿಡದ ಅಷ್ಟು ಪರಿಚಯ ಇಲ್ದಿರೋರು ಹೇಗೆಲ್ಲ ಕಿತ್ತಿ ಕಟ್ ಮಾಡಿ ಹಾಕಿದ್ದಾರೆ. ಇದು ಒಣಗಿರೋ ಹೂವು ತೋರಿಸ್ತಿದೆ. ಇದು ಆಲ್ರೆಡಿ ಹೂವು ಒಣಗೋಗಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಅದರ ಹೂವು ಒಣಗೋಗಿರೋ ಅಂಥದ್ದು. ಹಾಗೆ ನೋಡಿ, ಇದು ಗಿಡ. ಇದು ನಾನಿವಾಗ ಸ್ವಲ್ಪ ಕಿತ್ಕೊತೇನೆ, ಇದ್ರ ಇನ್ಫಾರ್ಮೇಷನು ಸಹ ಕೊಡ್ತೇನೆ. ನೋಡಿ ಸ್ನೇಹಿತರೆ, ಕಿತ್ಕೊಂಡು ಬಂದಿದ್ದೀನಿ ಕಣ್ರಿ. ಅದರ ಎಲೆಗಳು ಈ ಥರ ಇರುತ್ತೆ. ಇದ್ರ ಹೆಸರು ಬಂದು ಚಿತ್ರಮುರುಗನ ಗಿಡ. ನಾನು ಸಹ ಒಂದು ಯೂಟ್ಯೂಬಲ್ಲಿ ನೋಡಿರೋದು, ಹಾಗಾಗಿ ನಾನು ಇದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಮ್ಮ ಕಡೆನೂ ಇದೆಯಲ್ಲ, ನಮ್ಮ ಕಡೆನೂ ಸಿಗುತ್ತಲ್ಲ, ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಂಗಾಗುತ್ತೆ. ಹಾಗೆ ಈ ಔಷಧಿ ಸಸ್ಯಗಳನ್ನು ಸಹ ಬದುಕಿಸ್ದಂಗೆ ಆಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಿಮಗೆ ಈ ಗಿಡನ ಪರಿಚಯ ಮಾಡಿಸ್ತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ನಮ್ಮ ಊರಲ್ಲೂ ಸಹ ಇದು ಹೇರಳವಾಗಿ ಸಿಗ್ತದೆ. ಹಾಗಾಗಿ ಇದು ಕೇರಳದವರಲ್ಲಿ, ಕೇರಳ ಆಂಧ್ರದವ್ರ ಕಡೆ ಎಲ್ಲ ಬಂದು ತುಂಬ ತೊಗೊಂಡು ಹೋಗ್ತಾರಂತೆ. ಹಾಗೆ ಈ ಗಿಡಕ್ಕೂ ಸಹ ಅಷ್ಟೇ ಡಿಮ್ಯಾಂಡ್ ಇದೆ ಅಂತೆ. ಈ ಗಿಡನ ಏನಕ್ಕೆ ಯೂಸ್ ಮಾಡ್ತಾರೆ ಬೇಸಿಕ್ಕಾಗಿ ಅಂತಂದರೆ, ಈ ಕೈ ಮುಸುಕು ಮುದ್ದಿಡು ಅಂತ ಹೇಳ್ತಾರೆ. ಆವಾಗೆಲ್ಲ ಊಟದಲ್ಲೆಲ್ಲ ಕೈ ಮಸ್ಕು ಹಾಕೋದು, ಆಮೇಲೆ ಮದ್ದು ಹಾಕೋದು ಅಂತ ಹೇಳ್ತಾಯಿದ್ರು. ಈಗಲೂ ಸಹ ನಡೀತದದು, ರೂಢಿಲಿ ಚಾಲ್ತಿಲಿ ಇದೆ ಈಗಲೂ ಸಹ. ಆದರೆ ಅದು ಬೇಗ ಹಾಕಿದ ತಕ್ಷಣ ಗೊತ್ತಾಗೋದಿಲ್ಲ, ಕ್ರಮೇಣ ತುಂಬ ನಿಧಾನ, ವರ್ಷ ಆದರೂ ಆಯಿತು ಆ ಥರ ಗೊತ್ತಾಗುತ್ತೆ. ಅದರದ್ದು ಎಫೆಕ್ಟ್ ಏನು ಅಂದರೆ ಕೈಕಾಲು ಸುಸ್ತಾಗೋದು, ಊಟ ಸೇರದೇ ಇರೋದು, ಹಾಗೆ ಸಣ್ಣ ಆಗೋದು, ಈ ಥರ ಇದು ಆ ಮದ್ದು ಹಾಕಿರೋವಂಥ ಒಂದು ಇದು. ಇನ್ನೊಂದೇನು ಅಂತಂದರೆ, ಆ ಮದ್ದು ಹಾಕಿರೋದನ್ನು ಹೇಗೆ ಕಂಡುಹಿಡಿಯೋದು ಅಂದರೆ, ಈ ನುಗ್ಗೆ ಸೊಪ್ಪಿದೆಯಲ್ಲ, ಆ ನುಗ್ಗೆ ಸೊಪ್ಪನ್ನ ತಂದು ಚೆನ್ನಾಗಿ ಕೈಯಲ್ಲೇ ಉಜ್ಜಿ ಅದ್ರ ರಸ ತೆಗ್ದು ಈ ಕೈ ಮಧ್ಯದಲ್ಲಿ ಹಾಕಿದ್ರೆ ಅದು ಹೆಪ್ಪುಗಟ್ಟಿದ್ರೆ, ಹೆಪ್ಪುಗಟ್ಟಿ ಮೊಸರು ಥರ ಆಯಿತು ಅಂದರೆ ಅದು ಮದ್ದು ಹಾಕಿದ್ದಾರೆ ಅಂತ ಅರ್ಥ.
ಇಲ್ಲ ಹಾಗೆ ತೆಳುವಾಗಿ ನೀರು ಥರನೇ ಇತ್ತು ಅಂದರೆ ಮದ್ದು ಹಾಕಿಲ್ಲ ಅಂತ ಅರ್ಥ. ಅದು ಸಹ ನೀರು ಮುಟ್ಟಿರಬಾರ್ದು, ಅಂಥ ಟೈಮಲ್ಲಿ ಮಾಡಬೇಕು. ಅದು ಒಂದಾಯಿತು ಅಂದರೆ, ಇದು ಏನು ಅಂದರೆ, ಅದೇ ಹೇಳ್ತಾ ಇದ್ನಲ್ಲ, ಈ ಥರ ಕಡ್ಡಿ ತೊಗೊಂಡು ಇದನ್ನು ಚೆನ್ನಾಗಿ ತೇಯಬೇಕು ಸ್ನೇಹಿತರೆ. ಈ ಕಡ್ಡಿನ ಚೆನ್ನಾಗಿ, ಬಲ್ತಿರೋಂಥ ಕಡ್ಡಿನ ಚೆನ್ನಾಗಿ ತೇಯಬೇಕು. ತೇಯ್ದ್ಬಿಟ್ಟು ಇಷ್ಟು ದಪ್ಪ ಉಂಡೆ ಮಾಡಿ ಅದನ್ನು ಬಾಳೆಹಣ್ಣಲ್ಲಿ ಇಟ್ಟು 3 ದಿನ ಖಾಲಿ ಹೊಟ್ಟೆಲಿ ತಗೋಬೇಕು. ನೀವೆಲ್ಲಾದರೂ ಆಯುರ್ವೇದಿಕ್ ತೊಗೊತಾ ಇದ್ದೀರಾ ಅಂದರೆ ತುಂಬಾ ಒಳ್ಳೆಯದು. ಇದೆಲ್ಲ ಸಾಮಾನ್ಯವಾಗಿ ಆಯುರ್ವೇದಿಕ್ ಹೋಗ್ತಾರೆ ಹಳ್ಳಿ ಕಡೆ ಎಲ್ಲ, ಮದ್ದಿಡು ಅಂದರೆ ಆಯುರ್ವೇದಿಕ್ಕೇ ಮಾಡೋದು. ಅದಕ್ಕೆ ಇದು ತುಂಬ ರಾಮಬಾಣ ಅಂತೆ ಸ್ನೇಹಿತರೆ. ಈ ಕೇರಳ, ಆಂಧ್ರದಿಂದ ಎಲ್ಲ ಬಂದು 3-3 ದಿನ, ವಾರ, ತಿಂಗಳಾನ್ಗಟ್ಲೆ ಟೆಂಟ್ ಹಾಕಿ ಈ ಸೊಪ್ಪನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ತೊಗೊಂಡೋಗ್ತಾರೆ ಅಂತ ಒಂದು ಮಾಹಿತಿ ಸ್ನೇಹಿತರೆ. ನನಗೆ ಗೊತ್ತಿರೋ ಅಷ್ಟು ಮಾಹಿತಿ ತಿಳಿಸಿದ್ದೀನಿ. ಹಾಗೆ ಇದು ನಮ್ಮ ಕಡೆಯೂ ಸಹ ಸಿಗ್ತದೆ. ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂದರೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಕೆಲವು ನೋಟಿಫಿಕೇಷನ್ ಹೋಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಏನು ಮಾಡಿ ಅಂದರೆ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಒತ್ತಿದ ಮೇಲೆ ಹಾಲ್ ಅನ್ನೋ ಒಂದು ಇದು ಬರ್ತದೆ. ಆಗ ಅಲ್ಲಿ ಓಕೆ ಮಾಡಿದ್ರೆ ನಂದೆಲ್ಲ ವೀಡಿಯೋಸು ಸಹ ಬರ್ತದೆ ಸ್ನೇಹಿತರೆ. ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.